ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಬಶೀರ್ ಹಯಾತ್ ಅವರು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಅಧ್ಯಕ್ಷ ಸ್ಥಾನ ಸ್ವೀಕರಿಸಿ ಮಾತನಾಡಿದರು.
ಆ ಕಡೆ ನೋಡೋಣ, ಮಕ ತೋರ್ಸಪ್ಪ, ಮಕ ಮುಚ್ಕೊಂಡ್ರೆ ಹೆಂಗೆ ನೀನು? ನಾಯಕನಹಟ್ಟಿ ಹೋಬಳಿಯ ಅಧ್ಯಕ್ಷರಾಗಿ
ಪತ್ರಕರ್ತರು ನಾಡಿನ ಜನತೆಯ ಅಂಕುಡೊಂಕು ತಿದ್ದುವಲ್ಲಿ ಪತ್ರಕರ್ತರ ಪಾತ್ರ ಮಹಾ ದೊಡ್ಡದು. ಈ ಹಿನ್ನೆಲೆ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದಲ್ಲಿ ಸೇರಿರುವಂತಹ ಪತ್ರಕರ್ತರು ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೆ ಸರ್ಕಾರಕ್ಕೆ ಒತ್ತಡ ಹಾಕಿ ಬಸ್ ಪಾಸ್, ಆರೋಗ್ಯ ವಿಮೆ, ಪ್ರತಿಯೊಬ್ಬ ಪತ್ರಕರ್ತರಿಗೆ ಒಂದು ಸೂರು ನೀಡುವಂತೆ ಸರ್ಕಾರದ ಗಮನ ಸೆಳೆಯುತ್ತೇನೆ.
ಪರಶುರಾಂಪುರ ಜಿ ವಿ ವೆಂಕಟೇಶ್ ಆದೇಶ
ಇದು ಅಲ್ಲದೆ ಪತ್ರಕರ್ತರ ಕಷ್ಟ ಕಾರ್ಪಣ್ಯಗಳನ್ನ ನೋಡಿ ಅವರ ಕುಟುಂಬಗಳಿಗೆ ಸಹಾಯಧನ ನೀಡುವುದಾಗಿ ಪದಗ್ರಹಣ ವಹಿಸಿದ ತಾಲೂಕು ಅಧ್ಯಕ್ಷ ಬಶೀರ್ ಹಯಾತ್ ಭರವಸೆ ನೀಡಿದ್ದಾರೆ.
ಮಲ್ಲಿಕಾರ್ಜುನ್ ಅಲ್ಲಿ ಮಲ್ಲಣ್ಣ ಅಂತೇಳಿ ನಮ್ಮ ಮಧುರೆ ಗ್ರಾಮದವರು, ಟೇರಕೋಟ ವಿಲಾಸ ಮಾಲೀಕರವರು.
ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ, ಪ್ರಧಾನ ಕಾರ್ಯದರ್ಶಿ ಈಶ್ವರಪ್ಪ, ನಿರ್ಮಲಾ ವಿಜಯ್, ವಿಜಯ್ ಕುಮಾರ್, ಕನ್ನಡಪ್ರಭ ನಾಗರಾಜ್, ನಾಯಕನಹಟ್ಟಿ ಹೋಬಳಿಯ ಜನತಾ ಟಿವಿ ವರದಿಗಾರ ಹರೀಶ್, ಮಧುರೆ ಮಲ್ಲಿಕಾರ್ಜುನ್, ವೆಂಕಟೇಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಇವರು ಕೂಡ ನಮ್ಮ ಸಂಘಟನೆ ಭಾಳ ವರ್ಷದಿಂದ ಇದ್ದಾರೆ. ಇವ್ರಿಗೂ ಕೂಡ ಒಂದು ಸನ್ಮಾನವನ್ನು. ಪರಶುರಾಂಪುರ ಹೋಬಳಿ ಅಧ್ಯಕ್ಷರನ್ನಾಗಿ ಆತ್ಮೀಯರಾದ ನಾಗರಾಜ್ ಇವರನ್ನು ಒಂದು ಆಯ್ಕೆ ಮಾಡಿರ್ತೇವೆ. ಆದೇಶ ಪ್ರತಿ ಸ್ವೀಕರಿಸಬೇಕಾಗಿತ್ತು. ಜಿ ವಿ ವೆಂಕಟೇಶ್ ಇವರನ್ನ ಸಹ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೆ.